ಗೆಳೆಯರೇ, ಇವತ್ತು ಯಾವುದಾದ್ರೂ ಪಿ ಡಿ ಎಫ್ ಫೈಲನ್ನು Word ಫೈಲಾಗಿ ಯಾವ ರೀತಿ ಕನ್ವರ್ಟ್ ಮಾಡೋದು ಅಂತ ಚರ್ಚೆ ಮಾಡೋಣ. ಪಿ ಡಿ ಎಫಲ್ಲಿ ಏನಾದರೂ ನೀವು ಎಡಿಟಿಂಗ್ ಮಾಡಬೇಕು ಅಂದರೆ ಅದನ್ನು Word ಆಗಿ ಕನ್ವರ್ಟ್ ಮಾಡಬೇಕಾಗುತ್ತೆ. ಅಥವಾ ಬೇರೆ ಕಾರಣಕ್ಕಾಗಿ ನೀವು ಪಿ ಡಿ ಎಫ್ನ Word ಆಗಿ ಕನ್ವರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಇಲ್ಲಿ ಮೊದಲು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಬ್ರೌಸರ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಸರ್ಚ್ನಲ್ಲಿ ಒಂದು ವೆಬ್ಸೈಟ್ನ ಸರ್ಚ್ ಮಾಡ್ಕೊಳ್ಳಿ. I love P D F ಅನ್ನುವಂಥ ಒಂದು ವೆಬ್ಸೈಟ್ನ ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಯಾವುದೇ ಆ್ಯಪ್ ಇಲ್ಲದೆ ನಾವು ಮಾಡಬಹುದು. ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ಇಲ್ಲಿ I love P D F ಅನ್ನುವಂಥ ವೆಬ್ಸೈಟ್ನ ಇದನ್ನು ಓಪನ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಒಂದು ಬಂದ್ಬಿಟ್ಟು ಇಲ್ಲಿ ಹಲವಾರು ರೀತಿಯ ಟೂಲ್ಸ್ಗಳು ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡ್ಬೇಕಂದ್ರೆ P D F to Word ಅನ್ನುವಂಥ ಒಂದು ಟೂಲ್ಸ್ ಇರುತ್ತೆ. ಆ ಒಂದು ಟೂಲ್ನ ನೀವು ಓಪನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿದೆ ನೋಡಿ, ಓಪನ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಮಾಡಿದ ನಂತರದಲ್ಲಿ select P D F file ಅಂತ ಬರ್ತಾ ಇದೆ. ಯಾವ ಪಿ ಡಿ ಎಫ್ನ ನೀವು Word ಆಗಿ ಕನ್ವರ್ಟ್ ಮಾಡ್ತಾ ಇದ್ರ ಆ ಒಂದು ಪಿ ಡಿ ಎಫ್ ಫೈಲ್ನ ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನನ್ನ ನನ್ನ ಫೋನಲ್ಲಿ ಇರುವಂಥ ಯಾವುದಾದ್ರೂ ಒಂದು ಪಿ ಡಿ ಎಫ್ನ ಸೆಲೆಕ್ಟ್ ಮಾಡ್ತೀನಿ. ಈ ರೀತಿ ಸೆಲೆಕ್ಟ್ ಮಾಡಿದ ತಕ್ಷಣದಲ್ಲಿ ಆ ಒಂದು ಪಿ ಡಿ ಎಫ್ ಅನ್ನೋದು ಇಲ್ಲಿ ಅಪ್ಲೋಡ್ ಆಗುತ್ತೆ. ನಂತರದಲ್ಲಿ ಇಲ್ಲಿ ಕನ್ವರ್ಟ್ ಟು Word ಅಂತ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ವೇಟ್ ಮಾಡಬೇಕು ಕನ್ವರ್ಟ್ ಆಗೋವರೆಗೂ. Converting P D F P D F to Word ಅಂತ ಬರ್ತದೆ. ನಂತರದಲ್ಲಿ ಇಲ್ಲಿ ಸಂಪೂರ್ಣವಾಗಿ ಕನ್ವರ್ಟ್ ಆಗಿ ರೆಡಿ ಆಗಿದೆ. ಡೌನ್ಲೋಡ್ Word ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ನೇರವಾಗಿ ನಿಮ್ಮ ಫೈಲ್ನ ಡೌನ್ಲೋಡ್ ಮಾಡ್ಕೋಬೋದು. ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಡೌನ್ಲೋಡ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹಾಗೆ ಇಲ್ಲಿ ಡೌನ್ಲೋಡ್ ಅನ್ನೋದು ಕಂಪ್ಲೀಟ್ ಕೂಡ ಆಗಿದೆ. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಡೌನ್ಲೋಡ್ಸ್ನಲ್ಲಿ ಹೋಗಿ ನೀವು ಆ ಫೈಲ್ನ ಸಂಪೂರ್ಣವಾಗಿ ಓಪನ್ ಮಾಡಿ ನೋಡ್ಬೋದು ಅಥವಾ ಶೇರ್ ಕೂಡ ಮಾಡ್ಬೋದು. ಈ ರೀತಿ ನೀವು ಯಾವುದೇ ಒಂದು ಪಿ ಡಿ ಎಫ್ ಫೈಲ್ನ Word ಫೈಲಾಗಿ ಯಾವುದೇ ಆ್ಯಪ್ ಇಲ್ಲದೆ ನೀವು ಕನ್ವರ್ಟ್ ಮಾಡಬಹುದು.